ನಮಸ್ಕಾರ ಎಲ್ಲರಿಗೂ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಇವತ್ತಿನ ಲೈವ್ ಅಲ್ಲಿ ಭೌಗೋಳಿಕ ಲಕ್ಷಣಗಳು ಹಾಗೂ ಚರಿತ್ರೆ ಪೂರ್ವ ಭಾರತ ಈ ಒಂದು ಪಠ್ಯದ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಸೊ ಈ ಒಂದು ಪಾಠ ಕೆ ಸೆಟ್ಟು ಕೆ ಸೆಟ್ಗೂ ಬರುತ್ತೆ, G P S T R, H S T R, TET ಈ ಒಂದು ನಾಲ್ಕು ಎಕ್ಸಾಮ್ಗೂ ಕೂಡ ಇದು ಇಂಪಾರ್ಟೆಂಟ್ ಚಾಪ್ಟರ್ ಅಂತಾನೆ ಹೇಳ್ಬೋದು. ಸೊ ಸ್ಟಾರ್ಟ್ ಮಾಡೋಣ. ಭಾರತವು ಒಂದು ಪರ್ಯಾಯ ದ್ವೀಪವಾಗಿದೆ. ಭಾರತ ಅಂತಕ್ಕಂಥದ್ದು ಒಂದು ಪರ್ಯಾಯ ದ್ವೀಪ. ಬೂದಿಯ ಕುರುಹುಗಳು ಯಾವ ಒಂದು ಗವಿಗಳಲ್ಲಿ ದೊರೆತಿವೆ ಅಂದ್ರೆ ಕರ್ನೂಲಿನ ಗವಿಗಳಲ್ಲಿ ದೊರೆತಿವೆ. ಬೂದಿಯ ಕುರುಹುಗಳು ಎಲ್ಲಿ ದೊರೆತಿವೆ ಅಂದ್ರೆ ಕರ್ನೂಲಿನ ಗವಿಗಳಲ್ಲಿ. ಇದು ಒಂದ್ ಬಾರಿ ಪರೀಕ್ಷೆಗೆ ಬಂದಿದೆ. ನೆಕ್ಸ್ಟ್, ಮಧ್ಯಶಿಲಾಯುಗದ ಪರಿಕರಗಳನ್ನು ಸೂಕ್ಷ್ಮ ಎಂದು ಕರೆಯಲಾಗ್ತಾ ಇತ್ತು. ನೆಕ್ಸ್ಟ್ ಒನ್, ಭಾರತದ ಭೂಮೈ ಮೇಲ್ಮೈ ರಚನೆಯನ್ನ ಸ್ಥೂಲವಾಗಿ ತಿಳಿಸಿ ಅಂತ ಕ್ವಶನ್ ಕೇಳಿದ್ರೆ ಅದಕ್ಕೆ ಆನ್ಸರ್ ಏನಂದ್ರೆ ಭಾರತದ ಭೂರಚನೆಯು ಉತ್ತರದಲ್ಲಿ ಹಿಮಾಲಯ ಪರ್ವತ ಹಿಮಾಲಯ ಪರ್ವತ ಶ್ರೇಣಿಗಳನ್ನು, ಸಮತಟ್ಟಾದ ಸಿಂಧು ಗಂಗಾ ಬಯಲು ಪ್ರದೇಶವನ್ನು ಹಾಗೂ ದಕ್ಷಿಣದ ದಖನ್ ಪ್ರಸ್ಥಭೂಮಿಯನ್ನು ಮತ್ತು ಕರಾವಳಿ ಪ್ರದೇಶವನ್ನ ಹೊಂದಿದೆ. ಇದು ಇದು ಭಾರತದ ಭೂ ಮೇಲ್ಮೈ ರಚನೆಯನ್ನ ಸ್ಥೂಲವಾಗಿ ತಿಳಿಸಿ ಅನ್ನೋದಕ್ಕೆ ಆನ್ಸರ್ ಆಗಿದೆ. ನೆಕ್ಸ್ಟ್, ಯಾವ ಒಂದು ಕಣಿವೆಗಳ ಮೂಲಕ ಭಾರತದ ಮೇಲೆ ದಾಳಿಗಳು ಸಂಭವಿಸಿದ್ವು ಅಂತ. ವಾಯುವ್ಯ ಭಾರತದಲ್ಲಿನ ಬೋಲಾನ್ ಮತ್ತು ಖೈಬರ್ ಕಣಿವೆಗಳ ಮಾರ ಮೂಲಕ ಮಾರ್ಗಗಳ ಮೂಲಕ ನಮ್ಮ ಭಾರತದ ಮೇಲೆ ದಾಳಿಗಳು ಸಂಭವಿಸಿದ್ವು. ಪ್ರಾಗೈತಿಹಾಸಿಕ ಕಾಲ ಎಂದರೇನು? ಪ್ರಾಗೈತಿಹಾಸಿಕ ಕಾಲ ಎಂದರೆ ಮಾನವರು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕೆ ಮೊದಲಿನ ಕಾಲವನ್ನು ಏನ್ ಹೇಳ್ತಾ ಇದ್ರು ಅಂದ್ರೆ ಪ್ರಾಗೈತಿಹಾಸಿಕ ಕಾಲ ಎಂದು ಕರಿತಾ ಇದ್ರು. ಮತ್ತೊಮ್ಮೆ, ಮಾನವರು ಲೇಖನ ಕಲೆಯನ್ನು ಅಂದ್ರೆ ಬರವಣಿಗೆ ಕಲೆಯನ್ನ ಕಂಡುಹಿಡಿಯುವುದಕ್ಕಿಂತಹ ಮೊದಲಿನ ಕಾಲವನ್ನು ಏನಂತ ಕರಿತಾ ಇದ್ರು ಅಂದ್ರೆ ಪ್ರಾಗೈತಿಹಾಸಿಕ ಕಾಲ ಎಂದು ಕರಿತಾ ಇದ್ರು. ನೆಕ್ಸ್ಟ್ ಒನ್, ಹೈನುಗಾರಿಕೆಯು ಹೇಗೆ ಪ್ರಾರಂಭವಾಯಿತು ಅನ್ನೋ ಕ್ವಶನ್ ಬಗ್ಗೆ ಆನ್ಸರ್ ತಿಳ್ಕೊಳ್ಳೋಣ. ಜಿಂಕೆ, ಕಡವೆ, ಮೇಕೆ, ಕುರಿ ಮತ್ತು ಇನ್ನಿತರ ಪ್ರಾಣಿಗಳು ಹುಲ್ಲುಗಾವಲು ಪ್ರದೇಶದಲ್ಲಿ ಸಮೃದ್ಧಿಯಿಂದ ಬೆಳೆಯಲು ಕಾರಣವಾಯಿತು. ಇವನ್ನೇ ಬೇಟೆಯಾಡುತ್ತಿದ್ದ ಮಾನವರು ಏನ್ ಮಾಡ್ತಾ ಇದ್ರು ಅಂದ್ರೆ ಅವುಗಳ ಸ್ವಭಾವ, ಆಹಾರದ ರೀತಿ ಮತ್ತು ಸಂಸ ಸಂತತಿ ಈ ಒಂದು ವೃದ್ಧಿಯ ಬಗ್ಗೆ ತಿಳಿದುಕೊಳ್ತಾರೆ. ಕ್ರಮೇಣವಾಗಿ ಈ ಒಂದು ಕೆಲವು ಪ್ರಾಣಿಗಳನ್ನ ಹಿಡಿದು ಅವ್ರನ್ನ ಪೋಷಿಸ ತೊಡಗ್ತಾರೆ. ಹೀಗೆ ಪಶು ಸಂಗೋಪನೆ ಮತ್ತೆ ಹೈನುಗಾರಿಕೆಯು ಪ್ರಾರಂಭ ಆಗುತ್ತೆ. ಪ್ರಾಗೈತಿಹಾಸಿಕ ಕಾಲಘಟ್ಟವನ್ನು ವಿದ್ವಾಂಸರು ವಿವಿಧ ಹೆಸರುಗಳಿಂದ ಕರೆದಿದ್ದಾರೆ. ಅವುಗಳು ಯಾವ್ಯಾವಂದ್ರೆ ಆದಿ, ಮಧ್ಯ ಮತ್ತು ಅಂತ್ಯ ಶಿಲಾಯುಗಗಳು.
ಭಾರತವು ಪಾಕಿಸ್ತಾನ, ಆಫ್ಘಾನಿಸ್ತಾನ, ಚೀನಾ, ನೇಪಾಳ್, ಭೂತಾನ್, ಬಾಗ್ ಬಾಂಗ್ಲಾ ಮತ್ತು ಮಯನ್ಮಾರ್ಗಳೊಂದಿಗೆ ತನ್ನ ಹದಿನೈದು ಸಾವಿರದ ಇನ್ನೂರು ಕಿಲೋಮೀಟರ್ ಅಷ್ಟು ಉದ್ದದ ಭೂಗಡಿಯನ್ನ ಹೊಂದಿದೆ. ಇದು ತುಂಬಾನೇ ಪ್ರಮುಖವಾದ್ದು. ನಮ್ಮ ಭಾರತವು ಪಾಕಿಸ್ತಾನ, ಆಫ್ಘಾನಿಸ್ತಾನ, ಚೀನಾ, ನೇಪಾಳ್, ಭೂತಾನ್ ಮತ್ತು ಬಾಂಗ್ಲಾ, ಮಯನ್ಮಾರ್ಗಳೊಂದಿಗೆ ಎಷ್ಟು ಉದ್ದದ ಭೂಗಡಿಯನ್ನು ಹೊಂದಿದೆ ಅಂದ್ರೆ ಹದಿನೈದು ಸಾವಿರದ ಇನ್ನೂರ ಕಿಲೋಮೀಟರ್ ಉದ್ದದ ಭೂಗಡಿಯನ್ನ ಹೊಂದಿದೆ. ಹಿಮಾಲಯದ ಪರ್ವತ ಶ್ರೇಣಿಯು ಜಗತ್ತಿನಲ್ಲಿಯೇ ಅತ್ಯಂತ ಎತ್ತರವಾದ ಶಿಖರಗಳನ್ನ ಒಳಗೊಂಡಿದೆ. ನೆಕ್ಸ್ಟ್ ಒನ್, ನರ್ಮದಾ ನದಿಯು ಭಾರತವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಿದೆ. ಅವು ಯಾವೆಂದ್ರೆ ಉತ್ತರದ ಎತ್ತರದ ಪ್ರದೇಶ ಅಥವಾ ಮಾಳ್ವಾ ಪ್ರಸ್ಥಭೂಮಿ ಮತ್ತು ದಖನ್ ಪ್ರಸ್ಥಭೂಮಿ. ನರ್ಮದಾ ನದಿಯು ಭಾರತವನ್ನ ಎರಡು ಭಾಗಗಳನ್ನಾಗಿ ವಿಂಗಡಿಸಿದೆ. ಅವುಗಳೆಂದರೆ ಉತ್ತರದ ಎತ್ತರದ ಪ್ರದೇಶ ಅಥವಾ ಮಾಳ್ವಾ ಪ್ರಸ್ಥಭೂಮಿ ಅಂತಲೂ ಕರೀತಾರೆ. ನೆಕ್ಸ್ಟ್ ಒನ್ ದಖನ್ ಪ್ರಸ್ಥಭೂಮಿ. ನೆಕ್ಸ್ಟ್, ಭಾರತದ ಕರಾವಳಿಯು ಆರ್ ಸಾವಿರದ ನೂರು ಕಿಲೋಮೀಟರ್ ವರೆಗೆ ಹಬ್ಬಿಕೊಂಡಿದೆ. ಭಾರತದ ಕರಾವಳಿಯು ಎಷ್ಟು ಕಿಲೋಮೀಟರ್ ವರೆಗೆ ವಿಸ್ತರಿಸಿದೆ ಅಂದ್ರೆ ಆರ್ ಸಾವಿರದ ನೂರು ಕಿಲೋಮೀಟರ್. ಪಶ್ಚಿಮ ಕರಾವಳಿಯನ್ನು ನಾವೇನಂತ ಕರಿತೀವಿ ಅಂದ್ರೆ ಕೊಂಕಣ ಅಥವಾ ಮಲಬಾರ್ ತೀರವೆಂದು ಕರೆಯಲಾಗುತ್ತೆ. ಪ್ರಾಗೈತಿಹಾಸಿಕ ಕಾಲಘಟ್ಟದಲ್ಲಿ ಭಾಷೆಯ ಬೆಳವಣಿಗೆ ಮತ್ತು ಲಿಪಿಯ ಬಳಕೆಯ ಬಗ್ಗೆ ನಮಗೆ ಆಧಾರಗಳು ಸಿಗದೇ ಇರುವುದರಿಂದ ಅದನ್ನ ಏನಂತ ಕರೀತಾರೆ ಅಂದ್ರೆ ಚರಿತ್ರೆಯ ಪೂರ್ವಕಾಲ ಅಂತ ಹೇಳಿ ಕರೀತಾರೆ. ಮತ್ತೊಮ್ಮೆ, ಚರಿತ್ರೆಯ ಪೂರ್ವಕಾಲ ಅಂದ್ರೆ ಪ್ರಾಗೈತಿಹಾಸಿಕ ಕಾಲಘಟ್ಟದಲ್ಲಿ ಭಾಷೆಯ ಬೆಳವಣಿಗೆ ಅಂತಕ್ಕಂಥದ್ದು ಹಾಗೂ ಲಿಪಿಯ ಬಳಕೆಯ ಬಳಕೆಯ ಬಗ್ಗೆ ನಮಗೆ ಆಧಾರಗಳು ಸಿಗೋದಿಲ್ಲ. ಆದ್ರಿಂದ ನಾವು ಅದನ್ನ ಚರಿತ್ರೆಯ ಪೂರ್ವಕಾಲ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಈ ಕಾಲಘಟ್ಟವನ್ನು ಅಧ್ಯಯನ ಮಾಡ್ತಕ್ಕಂತಹ ತಜ್ಞರಿಗೆ ಏನಂತ ಕರೀತಾರೆ ಅಂದ್ರೆ ಪ್ರಾಚ್ಯ ವಸ್ತು ಅಧ್ಯಯನಕಾರರು ಅಂತ ಹೇಳಿ ಕರೀತಾರೆ. ಚರಿತ್ರೆಯ ಪೂರ್ವಕಾಲವನ್ನ ಅಧ್ಯಯನ ಮಾಡ್ತಕ್ಕಂತಹ ತಜ್ಞರಿಗೆ ಪ್ರಾಚ್ಯ ವಸ್ತು ಅಧ್ಯಯನಕಾರರು ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಒನ್, ಶಿಲೆಯಲ್ಲಿ ತಯಾರಿಸಿದಂತಹ ಪರಿಕರಗಳಷ್ಟೇ ಕಾಲಗಳನ್ನ ಭೇದಿಸಿ ಇವತ್ತಿಗೂ ಕೂಡ ಅಧ್ಯಯನದ ಆಧಾರಗಳಾಗಿ ಉಳಿದುಕೊಂಡಿವೆ. ಕರ್ನೂಲಿನ ಗವಿಗಳಲ್ಲಿ ನಾವು ಬೂದಿಯ ಕುರುಹುಗಳನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಒನ್, ಬೇಟೆ ಮತ್ತು ಆಹಾರ ಸಂಗ್ರಹಣೆ ಮಾಡಿ ಬದುಕನ್ನ ಸಾಗಿಸ್ತಕ್ಕಂತಹ ಮನುಷ್ಯರ ಕುರುಹುಗಳು. ಈ ಒಂದು ಕುರುಹುಗಳು ಎಲ್ಲಿ ದೊರೆತಿವೆ ಅಂದ್ರೆ ಭಾರತದಲ್ಲಿ ಭೀಂಬೆಂಟಕ್, ಹುಣಸಗಿ ಮತ್ತು ಕರ್ನೂಲಿನ ಪ್ರದೇಶಗಳ ನೆಲೆಗಳಲ್ಲಿ ನಮ್ಗೆ ದೊರೆತಿವೆ. ಇದು ತುಂಬಾ ಪ್ರಮುಖವಾದ್ದು. ಬೇಟೆ ಮತ್ತು ಆಹಾರ ಸಂಗ್ರಹಣೆ ಮಾಡಿ ಬದುಕನ್ನ ಸಾಗಿಸ್ತಕ್ಕಂತಹ ಒಂದು ಮನುಷ್ಯರ ಕುರುಹುಗಳು ನಮ್ಮ ಭಾರತದಲ್ಲಿ ಎಲ್ಲಿ ದೊರೆತಿದೆ ಅಂದ್ರೆ ಭೀಂಬೆಂಟಕ್, ಹುಣಸಗಿ ಮತ್ತು ಕರ್ನೂಲ್ನ ಪ್ರದೇಶಗಳಲ್ಲಿ ದೊರೆತಿವೆ.
ಸುಮಾರು ಹನ್ನೆರಡು ಸಾವಿರ ವರ್ಷಗಳಿಂದ ಹಿಡಿದು ಸುಮಾರು ಹತ್ತು ಸಾವಿರ ವರ್ಷದವರೆಗಿನ ಕಾಲವನ್ನ ಏನಂತ ಕರೀತಾ ಇದ್ರು ಅಂದ್ರೆ ಮಧ್ಯ ಶಿಲಾಯುಗವೆಂದು ಕರೆಯಲಾಗಿದೆ. ಈ ಹಂತವನ್ನ ಸ್ಥಿತ್ಯಂತರ ಸೂಕ್ಷ್ಮ ಶಿಲಾಯುಗ ಎಂದು ಕೂಡ ಕರೆಯಲಾಗಿದೆ. ಮತ್ತೊಮ್ಮೆ ಸುಮಾರು ಹನ್ನೆರಡು ಸಾವಿರ ವರ್ಷಗಳಿಂದ ಹಿಡಿದು ಸುಮಾರು ಹತ್ತು ಸಾವಿರ ವರ್ಷದವರೆಗಿನ ಕಾಲವನ್ನ ಮಧ್ಯ ಶಿಲಾಯುಗವೆಂದು ಕರೆಯಲಾಗಿದ್ದು, ಈ ಒಂದು ಹಂತವನ್ನ ಏನಂತ ಕರೀತಾರೆ ಅಂದ್ರೆ ಸ್ಥಿತ್ಯಂತರ ಸೂಕ್ಷ್ಮ ಶಿಲಾಯುಗ ಅಂತ ಹೇಳಿ ಕರೆಯಲಾಗಿದೆ. ನವಶಿಲಾಯುಗದ ಕಾಲಘಟ್ಟವನ್ನ ಸುಮಾರು ಹತ್ತು ವರ್ಷಗಳ ಈಚಿನದು ಅಂತಾನೆ ಹೇಳಬಹುದಾಗಿದೆ. ಈ ಒಂದು ಚರಿತ್ರ ಪೂರ್ವಘಟ್ಟಗಳ ಒಂದು ರೇಖಾಚಿತ್ರವನ್ನು ನಾವು ಟೆಕ್ಸ್ಟ್ ಬುಕ್ ಅಲ್ಲಿ ನೋಡಬಹುದು. ಫಸ್ಟ್ಗೆ ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ. ನೆಕ್ಸ್ಟ್ ನಾವು ಹಳೆಯ ಶಿಲಾಯುಗದಲ್ಲಿ ನಾವು ಮೂರು ಭಾಗಗಳಾಗಿ ನೋಡ್ತೀವಿ. ಅದೇನಂದ್ರೆ ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ ಹಾಗೂ ಅಂತ್ಯ ಹಳೆ ಶಿಲಾಯುಗ. ಇದಿಷ್ಟು ಕೂಡ ಏ ಸ್ಟ್ಯಾಂಡರ್ಡ್ ಅಲ್ಲಿರ್ತಕ್ಕಂತಹ ಒಂದು ಪಾಠ ಯಾವುದು? ಭೌಗೋಳಿಕ ಲಕ್ಷಣಗಳು. ಈ ಒಂದು ಪಾಠದ ಒಂದು ವಿಶ್ಲೇಷಣೆ. ನಾವು ನೆಕ್ಸ್ಟ್ ಭಾರತದ ಪ್ರಾಚೀನ ನಾಗರಿಕತೆಗಳ ಬಗ್ಗೆ ಕೂಡ ತಿಳ್ಕೊಂತ ಹೋಗೋಣ. ಬೋಲಾನ್ ಪಾಸಿನ ಫಲವತ್ತಾದ ಒಂದು ಮೈದಾನದ ಸಮೀಪದಲ್ಲಿ ಇರ್ತಕ್ಕಂತಹ ನೆಲೆ ಯಾವುದು ಅಂದ್ರೆ ಮೆಹರ್ಗರ್. ಇದು ಕೂಡ ತುಂಬಾ ಪ್ರಮುಖವಾದ್ದು. ಬೋಲಾನ ಒಂದು ಫಲವತ್ತಾದಂತಹ ಮೈದಾನದ ಸಮೀಪದಲ್ಲಿ ಇರ್ತಕ್ಕಂತಹ ನೆಲೆ ಯಾವುದು ಅಂತಂದ್ರೆ ಮೆಹರ್ಗರ್. ಮೆಹರ್ಗರ್ ಮೆಹರ್ಗರ್ ಎಲ್ಲಿ ಬರುತ್ತೆ ಅಂತಾನೆ ಕೇಳ್ಬಹುದು. ಅದೆಲ್ಲಿ ಬರುತ್ತೆ ಅಂದ್ರೆ ಬೋಲಾನ್ನ ಒಂದು ಮೈದಾನದ ಸಮೀಪದಲ್ಲಿ ಮೆಹರ್ಗರ್ ಅಂತಕ್ಕಂತಹ ಪ್ರದೇಶವನ್ನ ನೋಡಬಹುದು. ಹರಪ್ಪ ನೆಲೆಯು ಪಂಜಾಬಿನ ಸಿಂಧು ಕಣಿವೆ ಪ್ರದೇಶದಲ್ಲಿ ಕಂಡು ಬಂದಿದೆ. ಹರಪ್ಪ ನೆಲೆಯು ಯಾವ ಒಂದು ಕಣಿವೆಯಲ್ಲಿ ಕಂಡು ಬಂದಿದೆ ಅಂತಂದ್ರೆ ಸಿಂಧು ಕಣಿವೆಯಲ್ಲಿ ಕಂಡು ಬಂದಿದೆ. ಹರಪ್ಪ ಸಂಸ್ಕೃತಿಯ ಜನರು ಕೃಷಿ ಮತ್ತು ಪಶುಸಂಗೋಪನೆಯನ್ನು ಕೂಡ ಅವರು ಅವಲಂಬಿಸಿದ್ರು. ಅತ್ಯಂತ ಹಳೆಯ ವೇದ ಯಾವುದು ಅಂದ್ರೆ ಋಗ್ವೇದ. ಋಗ್ವೇದಗಳನ್ನು ಯಜ್ಞಗಳನ್ನು ನಡೆಸಿಕೊಡುವ ಪುರೋಹಿತನನ್ನ ಏನಂತ ಕರಿತಾ ಇದ್ರು ಅಂದ್ರೆ ಓತರ್ ಎಂದು ಕರೆಯಲಾಗ್ತಾ ಇತ್ತು. ಇದು ಕೂಡ ಪ್ರಮುಖವಾದ್ದು. ಮತ್ತೊಮ್ಮೆ ಋಗ್ವೇದಗಳನ್ನು ಯಜ್ಞಗಳನ್ನು ನಡೆಸಿಕೊಡ್ತಕ್ಕಂತಹ ಪುರೋಹಿತರನ್ನ ಏನಂತ ಕರಿತಾ ಇದ್ರು ಅಂದ್ರೆ ಓತರ್ ಎಂದು ಕರಿತಾ ಇದ್ರು. ನೆಕ್ಸ್ಟ್ ಒನ್, ಹರಪ್ಪ ನಗರದ ಒಂದು ವಿಶೇಷತೆಯನ್ನ ಬರೆಯಿರಿ ಅಂತ ಹೇಳಿದ್ರೆ ಒಂದು ಕೆಲವು ಅಂಶಗಳನ್ನ ಹೇಳ್ತಾ ಹೋಗ್ತೀನಿ. ಹರಪ್ಪಾದ ನಗರಗಳಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಭಾಗವನ್ನು ಕೂಡ ನಾವು ಕಾಣಬಹುದು. ಪಶ್ಚಿಮದ ಭಾಗವು ಕಿರಿದಾಗಿದ್ದು ಅದು ಎತ್ತರದಲ್ಲಿದೆ. ಇದನ್ನ ನಾವು ಸಾರಿ ಪಶ್ಚಿಮ ಭಾಗವು ಕಿರಿದಾಗಿದ್ದು ಅದು ಎತ್ತರದಲ್ಲಿದೆ. ಇದನ್ನ ನಾವು ಆ, ಪ್ರಾಕ್ತನ ಶಾಸ್ತ್ರಜ್ಞರು ಏನಂತ ಕರೆದಿದ್ದಾರೆ ಅಂದ್ರೆ ಕೋಟೆ ಎಂದು ಕರೆದಿದ್ದಾರೆ. ಮತ್ತೊಮ್ಮೆ ಪಶ್ಚಿಮ ಭಾಗವು ಕಿರಿದಾಗಿದ್ದು ಅದು ಎತ್ತರದಲ್ಲಿದೆ, ಅದನ್ನ ಏನಂತ ಕರೆದಿದ್ದಾರೆ ಅಂದ್ರೆ ಕೋಟೆ ಅಂತ ಹೇಳಿ ಕರೆದಿದ್ದಾರೆ. ಹಾಗೇನೆ ಪೂರ್ವದ ಭಾಗವು ವಿಶಾಲವಾಗಿದ್ದು ಅದು ತಗ್ಗು ಪ್ರದೇಶದಲ್ಲಿದೆ, ಅದನ್ನ ಏನಂತ ಕರೆದಿದ್ದಾರೆ ಅಂದ್ರೆ ಗ್ರಾಮ ಅಂತ ಹೇಳಿ ಕರೆದಿದ್ದಾರೆ. ಪ್ರತಿಯೊಂದು ಭಾಗವು ಸುತ್ತಲೂ ಸುಟ್ಟ ಇಟ್ಟಿಗೆಗಳ ಕಟ್ ಗೋಡೆಯನ್ನು ಕೂಡ ಕಟ್ಟಿಕೊಂಡಿದ್ರು. ಯಾರು? ಹರಪ್ಪ ನಗರದ ಜನರು. ಇದಿಷ್ಟು ಕೂಡ ಹರಪ್ಪ ನಗರದ ವಿಶೇಷತೆ ಅಡಿಯಲ್ಲಿ ಬರುತ್ತೆ. ನೆಕ್ಸ್ಟ್ ಮೆಹೆಂಜೋದಾರೋವಿನ ಈಜು ಸ್ಥಾನದ ಈಜು ಸ್ಥಾನದ ಕೊಳದ ಬಗ್ಗೆ ಬರೆಯಿರಿ ಅಂದ್ರೆ ಈ ಒಂದು ಕೆಲವೊಂದು ಪಾಯಿಂಟ್ಸ್ ನ ಬರಿಬಹುದು. ಏನಂದ್ರೆ ಈ ಸ್ನಾನ ಈ ಸ್ಥಾನದ ಕೊಳವನ್ನ ಏನ್ರಿಂದ ಕಟ್ಟಿದ್ರು ಅಂದ್ರೆ ಇಟ್ಟಿಗೆಗಳಿಂದ ಕಟ್ಟಿದ್ರು. ಹಾಗೇನೆ ಈ ಒಂದು ಮೂಲಕ ಕೊಳದಿಂದ ನೀರಿನ ಸೋರಿಕೆ ಆಗದಂತೆ ಕೂಡ ಅವರು ನಿರ್ಮಿಸಿದ್ರು ಹರಪ್ಪದ ಜನರು. ಇದರ ಎರಡೂ ಕಡೆಗಳಲ್ಲಿ ಅಂದ್ರೆ ಈ ಒಂದು ಸ್ನಾನ ಕೊಳದ ಎರಡೂ ಕಡೆಗಳಲ್ಲಿ ನಾವು ಇಳಿಯುವ ಮೆಟ್ಟಿಲುಗಳ ಮೆಟ್ಟಿಲುಗಳು ಕೂಡ ನಾವು ನೋಡಬಹುದಾಗಿತ್ತು. ಹಾಗೆಯೇ ಸುತ್ತಲುಗಳು ಸುತ್ತಲೂ ಕೂಡ ಕೊಠಡಿಗಳು ಕೂಡ ಇದ್ವು. ಇದರ ಒಂದು ಬಳಕೆ ನೀರನ್ನ ಆ ಹೊರಗೆ ಕೂಡ ಬಿಡತಕ್ಕಂತಹ ಒಂದು ಪದ್ಧತಿ ಕೂಡ ಸಾರಿ ಒಂದು ಸಿಸ್ಟಮ್ ಕೂಡ ಅಲ್ಲಿ ಇತ್ತು. ಇದು ಮಹೆಂಜೋದಾರವಿನ ಈಜು ಸ್ನಾನ ಕೊಳದ ಬಗ್ಗೆ ಇರ್ತಕ್ಕಂತಹ ಒಂದು ಕೆಲವೊಂದು ಪಾಯಿಂಟ್ಸ್. ನೆಕ್ಸ್ಟ್ ಹರಪ್ಪ ಜನರ ಒಂದು ನಗರ ಯೋಜನೆ ಯಾವ ರೀತಿಯಾಗಿತ್ತು ಅಂತ, ಅವರು ಕ್ರಮಬದ್ಧವಾಗಿ ನಿರ್ಮಿಸಿದಂತಹ ಮನೆಗಳನ್ನ, ರಸ್ತೆಗಳನ್ನ ಹಾಗೂ ಚರಂಡಿಗಳನ್ನು ಕೂಡ ಆ ಒಂದು ನಗರಗಳಲ್ಲಿ ಕಾಣಬಹುದಾಗಿತ್ತು. ಇದು ಒಂದು ಪಾಯಿಂಟ್. ನೆಕ್ಸ್ಟ್ ಒನ್, ಮನೆಗಳನ್ನು ಯಾವ್ದ್ರಿಂದ ಕಟ್ ಕಟ್ತಾ ಇದ್ರು ಅಂದ್ರೆ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಸ್ಥಾನ ಸ್ನಾನದ ಕೊಠಡಿಗಳನ್ನು ಕೂಡ ಹೊಂದಿದ್ರು. ಹಾಗೇನೆ ಒಳಚರಂಡಿ ವ್ಯವಸ್ಥೆ ಕೂಡ ಇತ್ತು. ಹರಪ್ಪ ನಗರದ ನಗರ ಯೋಜನೆಯಲ್ಲಿ ಪ್ರಮುಖವಾದ ಯಾವ್ದು ಅಂದ್ರೆ ಸ್ನಾನದ ಕೊಠಡಿಗಳು ಇದ್ವು, ಒಳಚರಂಡಿ ವ್ಯವಸ್ಥೆ ಇತ್ತು. ಹಾಗೂ ಏನ್ ಮಾಡ್ತಾ ಇದ್ರು ಅಂದ್ರೆ ಅವರು ಮನೆಗಳನ್ನ ಇಟ್ಟಿಗೆಗಳಿಂದ ಕೂಡ ಅವರು ಕಟ್ಟಲ್ಪಟ್ಟಿದ್ರು. ಇದಿಷ್ಟು ಕೂಡ ಹರಪ್ಪ ನಾಗರಿಕತೆಯ ಬಗ್ಗೆ ಸ್ವಲ್ಪವಾದಂತಹ ಇನ್ಫಾರ್ಮೇಶನ್. ನಾವು ನೆಕ್ಸ್ಟ್ ಲೈವ್ ಅಲ್ಲಿ ಇದನ್ನ ಮುಂದುವರಿಸೋಣ. Thanks for watching.